ಸನ್ನಿಧಿಯ ಒಂದು ಮಹಾಲಿಂಗುವಿನ ದರ್ಶನ ಸಿಗುತ್ತೆ ಅಂತ ನಾವು ಕನಸು ಮನಸ್ಸಲ್ಲೂ ನೆನೆಸಿರ್ಲಿಲ್ಲ. ಸಮರ್ಪಣೆ ಮಾಡಿರ್ತೀವಿ ಬಂಧುಗಳೇ. ಸೊ ನಾವು ಕನಸು ಮನಸ್ಸಲ್ಲೂ ನೆನೆಸಿರ್ಲಿಲ್ಲ. ಸೊ 77 ಮನೆಯಲ್ಲಿ ಇದು ಸಹ ಒಂದು ಆಗಿದೆ ಅಂತ ನಾವು ಕನಸು ಮನಸ್ಸಲ್ಲೂ ನೆನೆಸಿರ್ಲಿಲ್ಲ. ಮಂಚಿಮಲೆ ಮಾದೇಶ್ವರರ ದರ್ಶನ ಕಣ್ತುಂಬ್ಕೊಳ್ರಪ್ಪ, ಕಣ್ತುಂಬ್ಕೊಳ್ಳಿ.
ಲಿಂಗು ಸಖತ್ತಾಗಿದೆ.
ದಟ್ಟ ಅರಣ್ಯ ಪ್ರದೇಶ ಬಂಧುಗಳೇ, ಇದು ದಟ್ಟ ಅರಣ್ಯ ಪ್ರದೇಶ. ದಟ್ಟ ಅರಣ್ಯ ಪ್ರದೇಶದ ಒಳಗೆ ಅಂದ್ರೆ ಮಹದೇವ ಒಂದು ಮಾಹಿತಿಯನ್ನ ನಾವು ಪಡೆಯಬಹುದು. 77 ಮನೆಯಲ್ಲಿ ಏನಂದ್ರೆ ನಾವು ಬಿದಿರುಗುಪ್ಪೆ ಮಹದೇಶ್ವರನ ಸನ್ನಿಧಿಗೆ ಹೋಗ್ಬೇಕು ಅಂತ ಬಂದ್ವಿ. ಸೊ ಅದರಲ್ಲಿ 77 ಮಲೆಯಲ್ಲಿ ಒಂದಾದಂತಹ ಮಂಚಿಮಲೆ ಮಹದೇಶ್ವರರ ಸನ್ನಿಧಿಯ ದರ್ಶನವೂ ಸಹ ಪಡೆದಿದ್ದೀವಿ. ಸೊ ನಿಜಕ್ಕೂ ನಿಜಕ್ಕೂ ಆಶ್ಚರ್ಯಕ್ಕೆ ಒಳಪಡ್ತೀವಿ ನಾವು.